ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಪ್ರತಿಯೊಂದು ವಿಡಿಯೋಕ್ಕೂ ವಾಯ್ಸ್ ಎಫೆಕ್ಟ್. ಹಾಂ, ವಾಯ್ಸ್ ಕೊಡ್ತಿ, ಆ ಟೈಪ್ ಮಾಡ್ತಿಯಲ್ಲ ಊರ ಹೆಸರು, ನಾವು ಅದು ಕೇಳಿದ್ದು. ವಾಯ್ಸ್ ಎಫೆಕ್ಟ್ ಅಂದರೆ ನಿಂದ ವಾಯ್ಸ್ ಅಲ್ಲ. ಫೋಟೋನ ಪದೇ ಪದೇ ಚೇಂಜ್ ಮಾಡ್ತೀನಿ ಡೈಲಿ. ಮತ್ತು ಗೂಗಲ್ಗೆ ಹೋಗಿ ಅಲ್ಲಿ ಸರ್ಚ್ ಮಾಡಿ ಅಲ್ಲಿ ಫೋಟೋ ತಗೊಬಂದು ಇಲ್ಲಿ ಹಾಕಿ ಕಷ್ಟನೇ ಮತ್ತು ಎಲ್ಲವೂ. ಏನು ಮಾಡೋದು ಮತ್ತೆ? ಸವಿ ಇದೆಯಾ? ಇಬ್ಬರಿದ್ದೀರಾ? ಏಜೆ ಇದೆಯಾ? ಓಕೆ, ಏನು ಮಾಡ್ತೀನಿ? ನಾಳೆ ಮತ್ತೆ ಹತ್ತು ಗಂಟೆಗೆ ಮಾಡ್ತೀನಿ. ಇಲ್ಲ ಅಕ್ಕ, ಒಂದು ಆ್ಯಪ್ ಇದೆ, ಅದರಲ್ಲಿ ಎಲ್ಲ ಫೋಟೋಸ್ ಸಿಗುತ್ತೆ. ಹೌದಾ? ಹ್ಞೂ, ಓಕೆ ಓಕೆ, ಮಾಡು, ಬಿಡಬೇಡ. ಅಂದರೆ ಎಲ್ಲಿ ಎಲ್ಲಿ ಕಳ್ಕೊಂಡಿದ್ದೀವಿ ಅಲ್ಲೇ ಪಡ್ಕೋಬೇಕು ಹೆಜ್ಜೆ. ವಾಪಸ್ ಹೋಗ್ಬಾರ್ದು, ಹಿಂದಕ್ಕೆ ಇಡಬಾರ್ದು, ಮುಂದೆ ಇಟ್ಟ ಹೆಜ್ಜೆ. ಪ್ರಾಬ್ಲಮ್ ಆಯಿತಾ ಬಿಟ್ಬಿಡು, ಇದು ಕರೆಕ್ಟ್ ಇದೆ ಅಲ್ಲ, ಇದನ್ನಾದರೂ ಕಂಟಿನ್ಯೂ ಮಾಡು. ಓಕೆ, ಏನದು? ಇದು ಅವರೆಕಾಯಿ, ಚಪ್ರದ ಅವರೆಕಾಯಿ ಅಂತಾರಲ್ಲ, ಮುರಿದು ಮಾಡೋದು ಚಪ್ರದ ಅವರೆಕಾಯಿ. ಊರಿಂದ ಕೊಟ್ಟು ಕಳಿಸಿದ್ರು ನಮ್ಮ ಅತ್ತೆ. ಪಲ್ಯ ರೊಟ್ಟಿ ಮಾಡೋಕೆ ರೊಟ್ಟಿ ಹಿಟ್ಟಿಲ್ಲ, ನಾಳೆ ರೊ ಹಾಗೆ ಪಲ್ಯ ಮಾಡ್ತೀನಿ, ಚಪಾತಿ ಮಾಡಿ ಆದರೂ ನೋಡ್ತೀನಿ. ಒಟ್ಟು ಬಿಡಿಸಿಟ್ಟೇನಿ ಫ್ರೀ ಇದ್ದಾಗ. ಆ ಆ್ಯಪು ನನಗೂ ಗೊತ್ತಿರಲಿಲ್ಲ, ದೀಪಾ ಅಕ್ಕ ಹೇಳಿದರು ಈ ಆ್ಯಪು ಸಿಗುತ್ತೆ ಅಂತ. ಹೌದಾ? ಹ್ಞೂ ವಿಜಯ್, ಅದೇ ನಾನೇ ಹೇಳ್ತಾ ಇದ್ದೀನಿ. ಪ್ರಾಬ್ಲಮ್ ಆಗಿದ್ದರೆ ಈಗ ಇದು ಪ್ರಾಬ್ಲಮ್ ಆಗೈತೆ ಅಂದಲ್ಲ, ಮತ್ತೆ ರಿಪೀಟ್ ಬರ್ಬೇಕಂದ್ರೆ ಆಗಲ್ಲ, ಕಷ್ಟನೇ ಅದು. ಬಟ್ ಇನ್ನೊಂದು ಅದೈತಲ್ಲ, ಇವಾಗ ಚೆನ್ನಾಗಿ ಓಡ್ತಾ ಇದೆ ಅಂದಮೇಲೆ ಬಿಡೋಕೆ ಹೋಗ್ಬೇಡ. ಏನೋ ಒಂದು ಅರ್ಧ ಗಂಟೆ ಕಷ್ಟಪಡ್ತಿ ಅಷ್ಟೇ ಅಲ್ವಾ, ಒಂದೆರಡು ನಿಮಿಷಕ್ಕೆ.
ಹ್ಞೂ, ಅವರೆಕಾಯಿ ಇದು ಮುರಿಯ ಅವರೆಕಾಯಿ ಎರಡು ಥರ ಬರ್ತೈತಿ. ಬಲ್ತದ್ದು ಕಾಳು ತೆಗೆದಿಟ್ಟಿನಿ, ಏನೋ ಒಂದಿನ ಸಾಂಬಾರು ಗಿಂಬಾರು ಮಾಡಿದ್ರೆ ಆಯ್ತು ಅಂತ. ಇದು ಮುರಿದಿಟ್ಟೆ, ಹಾಕಿಡ್ಬೇಕು ಬಾಕ್ಸಿಗೆ ಫ್ರಿಜ್ಜಲ್ಲಿ. ಎಲ್ಲ ಹರಡಿದ್ದೇನೆ ನೋಡ್ರಿ, ತೆಗಿಬೇಕು. ನಿದ್ದೆ ಬಂದಿದೆ, ಮಲಗಿ ಆಮೇಲೆ ಬೆಳಗ್ಗೆ ನೋಡೋದು. ಸೂಪರ್ ಅಂತಿದ್ದಾರೆ. ಲೈವ್ ಆನ್ ಮಾಡಿ ಇದಿಷ್ಟು ಕಾಲ ಕೆಲಸ ಮಾಡಿಕೊಂಡೆ. ಬಾಯ್ ಏಜೆ, ಗುಡ್ ನೈಟ್. ಹ್ಞೂ, ಓಕೆ, ಬಾಯ್ ಬಾಯ್. ನನಗೂ ನಿದ್ದೆ ಬರ್ತಿದೆ. Okay bye Savi, thank you. Bye ಏಜೆ. ಸಾಂಬಾರ ಇದ ಇದ್ರಾಗ ಸಾಂಬಾರು ನನಗೆ ಗೊತ್ತೇ ಇಲ್ಲ. ಇವ್ರು ಯಾವಾಗೋ ಮಾಡ್ತೀನಿ, ಭಾಳ ಮಾಡಿಲ್ಲ. ಒಂದು ಮೊನ್ನೆ ಒಂದು ಸರಿ ಮಾಡೀನಿ, ಇವತ್ತು ಮಾಡೀನಿ. ಇದನ್ನು ಸಾರು ಮಾಡ್ತೀನಿ ಕಾಳು ಹಾಕಿ. ಅವು ಅವರೆಕಾಳು ಚೆನ್ನಾಗಿರುತ್ತೆ, ಅವು ಬೇರೆ ಅಲ್ಲ, ಸುಲೇವಾರೆ ಅವರೆಕಾಯಿ. ಇವು ಚಪ್ರದ ಅವರೆ ಮುರಿಯೋದು. ಬಾಯ್ ಸವಿಕ್ಕ, ನಾನೇ ಎಂಡ್ ಮಾಡ್ತೀನಿ J. Bye bye, good night. ಹ್ಞೂ, ಓಕೆ, ಬಾಯ್, thank you.